ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂಜಿನ ಸೊಲ್ಮೇಲು. ನಿಖಲ್ನ ಕಳಕಳಿಯ ವಿನಂತಿ ದಾಯ್ತ ಪಂಡ, ದಯವಿಟ್ಟು ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು.
ದೂಜಾಗ ಸುರುತ್ತ ಮೆಡ್ಲು ಯಾನ್ ಮಲ್ತು ಕೊರ್ನಿ ಎನ್ನ ಬುದಾರೆ ಕಕ್ಕೆದ ಕಂಬಳ ಅವಿನ ತೃಪ್ತಿ ಉಂಡೆ. ತ್ರಿಶಾಲ್ ನೆಟ್ ಒಂಜಿ ಎನ್ನ ಅಳಿಲ ಸೇವೆ, ಒಂಜಿ ಎಲ್ಲಿಯ ಮಾರ್ಗದರ್ಶನದ ಅಳಿಲ ಸೇವೆ ಮಲ್ತೊಂದುಂಡೆ. ದಯಪಂಡ ಈ ಟೀಮುಡು ಇಪ್ಪುಣ ಪೂರ ಇರುವತ್ ಇರುವ ಇರುವ ಇರುವತ್ತೈನೆತ್ತು ಜೋಕುಲು
ತ್ರಿಶಾಲ್ ತ್ರಿಶಾಲ್ ಪೂಜಾರಿ ಬಾರಿ ಯುವಕರು, ಯುವಕರು.
ಯುವಕರು ಏರ್ಲ ಗಂಗಾ ಎಣ್ಣೆ ಒಂಜಿ ಬುಂಡ, ಗಂಗಾ ಎಣ್ಣೆಲ ಯಾನ್ ಬಾರು ಗಂಗಾ ಎಣ್ಣೆಲ ಯಾನ್ಲ ಬುಂಡ, ಬಾಕಿ ಪೂರ ಇರುವ ಇರುವತ್ತೈದು ವರ್ಷದ ಜೋಕುಲು.
ಯುವಕರೇ ಆರ್ ಲಾಕಡ್ ಬಾರು.
ಬೊಕ್ಕ ಇತ್ತರ ಎಂಚ ದುಂಬು ಸಾಗುವಳಿದ ಅನುಭವ ಇತ್ತದ ನಕ್ಲಿ ಏರು ಸಾಂಕೊಂದು ಪುಣಿ ಇತ್ತೆ ಅಂಚತ್ತು ಸಾಗುವಳಿ ಇಜ್ಜಂದೆ ಒರಿಯಾಗ ಏರು ಕಟ್ಟೋಡು ಬಂದು ಏರಾವರಿ ಉದ್ಯಮಿ ಬರ್ಪಿ ಏರು ಕಟ್ಟೋಡು ನನಗೆ ಆಯ್ ಪೂರ ಜನ ದಾಲಗು ಜನನೇ ಆವಡ ಅಂಚದ ಮನ ಖರ್ಚು ವೆಚ್ಚ ಅಂತ ಜಾಸ್ತಿ ಆವ. ಅವಳ ಕಟ್ಟಿದ ಕಂಬಲಾಡು ಕ್ವಾರ್ಟರ್ ಫೈನಲ್ the salt ಕಂಗಿನ ಮನೆ ವಿಜಯಕುಮಾರ್ ಜೈನರ್ನ ಏರುನು ಆರೇ ಗಿಡವನಿ ಆರು ಏರು ಎರ್ಲೇನ ಯಜಮಾನಿ ರೆಫ್ರಿ ಆರ್ನ ಎರ್ಲೇನ ಆರೇ ಗಿಡವನಿ ಆರೇ ಯಜಮಾನಿ ಎನ್ನ ಏರುನು ಯಾನೆ ಗಿಡವನಿ ರಡ್ಡು ಜನನ ಸ್ವಂತ ಏರುನು ಸ್ವಂತ ಯಜಮಾನಿಯರ್ನಗ್ಲೆ ಗಿಡವನ ಅಂಚಿನ ಆ ಒಂಜಿ ಸನ್ನಿವೇಶ ಆ ಪೊರ್ತು ಬಿಡ್ದು ಅರ್ಧ ಕರೆ ದಾಂಟುದು ಆಜರ ಕೋಲು ನಿಶಾನ್ ಏಳ್ರಿಗೋಲು ನಿಶಾಂದರೆ ಪೋಣಗ ಎನ್ನ ನಾಯರು ಈ ಸಲ ಕಷ್ಟ ಉಂಟು.
ನಮ್ಮ ಇತ್ತದ ರೆಫ್ರಿ ವಿಜಯ್ ರಡ್ಡೆಲ್ಲ ಯಜಮಾನರಾಗಲಿ.
ನಮ್ಮನ ಐಟ್ ನಮ್ಮ ತಾಕತ್ತನ್ನು ತೂಪಾಯರ ಕೆಲವು ಐಕ್ ಬೋಡಿ ತನಂಜನ ಟ್ರಿಕ್ಸ್ ಲೇನು ಉಪಯೋಗ ಮಾಡ್ತದೆ ಮಲ್ಪಲ್ಲ. ಅದು ಪೋಡ್ಗೆ ಕಟ್ಟವಳು ಎರುಕು ಪೋಡ್ಗೆ ಕಟ್ಟಂಡು ಎರು ಕೇಂಡು ದೂಜಾಗ ಸುರುತ್ತ ಮೆಡ್ಲು ಯಾನ್ ಮಲ್ತು ಕೊರ್ನಿ ಎನ್ನ ಬುದಾರೆ ಕಕ್ಕೆದ ಕಂಬಳ ಅವಿನ ತೃಪ್ತಿ ಉಂಡೆ.
ಈರು ಎರುಗಿಡ ಒಂದಿತ್ತಾರತೆ ಈರ್ನ ಪುತಾಡಿ ಎರುಗಿಡ ಈರು ಬೇತಕ್ಲೆ ಎರು ಗಿಡ ತರ ಬೇತ ಯಜಮಾನ್ರನ್ನ ಎರು ಗಿಡ ತರ.
ಅಂದೆ ಗಿಡ ಅಂತೆ. ಹಾ ಬೇತಕ್ಲ ಒಂಜಿ ಕಂಬುಲಾಡು ಒಂಜಿ ಕಂಬುಲಾಡು ಗಿಡ ಅದೇ ಮುಚ್ಚೂರು ಕಂಬಳ ಶುರುವಾಯಿನಿ ನಾನು ಗಿಡ ಹೊಜಿ ಪಣ್ಣೆಕ್ ಒತ್ತಾಯಿಡು ಎಂಡ ಗಿಡ ಪಾಯಿನಿ ಕೂರಿಯಾಲ ಪಡು ಉದಯ ಸೆಟ್ರು ಬೊಕ್ಕ ನಮ್ಮ ಬಂಟ್ವಾಳ ಭಟ್ರು ಶ್ರೀನಿವಾಸ್ ಭಟ್ರು ಪಮೋದು ಶ್ರೀನಿವಾಸ್ ಭಟ್ರು ಒಂಜಿ ಕಂಜಿ ಇತ್ತು ಉದಯನ ಅಕ್ಕಲು ಆ ಕಂಜಿಲಿನ ಜೋಡಿ ಮಲ್ತದು ಪೊರ್ಬುಲ ಕಂಬುಲಾಡು ಗಿಡದ ಕೊರುಡು ಯಾನ್ ಬಂಡೆ ಯಾನ್ ಇಜ್ಜಿಜ್ಜಿ ಅವು ಇರ್ನ ಇರುನ್ ಪಂಡೆ ಗಿಡ ಉಡು ಅದು ಗಿಡ ಬೊಕ್ಕ ನಮ್ಮ ಅಂಚನೆ ನಮ್ಮನೆ ಇರುನ್ ಮಂತೆ ಗಿಡ ಅವನಿ ಅಂಚ ಮುಚ್ಚೂರ್ದ ಕಂಬುಲಾಡು ಎರು ಗಿಡ ಆಣಿ ಮೆಡ್ಲು ಮಲ್ತು ಕೊರಿಯೆ ಯಾನ್ ಒವ್ವೇ ಏರ್ನಲ ಎರು ಗಿಡ ಅಂಡಾಂಡ್ ಏರ್ನ ಒಟ್ಟಿಗೆ ಟೀಮ್ ಪೋತಂಡಲ ಒವ್ವೇ ಒಂಜಿ ಫಲಾಪೇಕ್ಷೆ ನಮ್ಮ ಇಜ್ಜಿ ನಮ್ಮ ನಮ್ಮನ ಸೇವೆ ಮಲ್ತೊಂದು ಕಂಬುಲಾಡು ಉಲ್ಲ ಅಂಚ ಗಿಡ ಅದೇ ಆಂಡ ಎನ್ನ ಎರುನು ಗಿಡೈನ ತೃಪ್ತಿ ಅಂಕ್ ಬೊಕ್ಕೊರೇನ ಗಿಡ ಉಡು ತಿಕ್ಕೊಂದು ಪನ್ಪುಣಂಚಿನ ಯಾನ ಇನ್ ಪಣಯ ದಾಯ ಪಂಡ ಎನ್ನ ಏರು ಗಿಡವನ ಯಾನ ಅವು ಎಂಚಲ ಗಿಡವೇ ಸೋತುಂಡಲ್ಲ ಗೆಂದುಂಡಲ್ಲ ಅವು ಎಂಕ್ ಎಂಕೆವು ಬೊಕ್ಕೊರೇನ ಗಿಡನಗ ಐಟ್ ಇರುವತ್ತೈದು ಜನ ಉಲ್ಲಿ ಆ ಇರುವತ್ತೈದು ಜನ ಇರುವತ್ತೈದು ನಮ್ಮನೆ ಪಾತಿರುವೆ ಪನ್ಪೇರು ಅವು ಎಂಕ್ ಸರಿಯಿಂದ ತೋಜಿ ಐಕ್ ಬಡದ್ ಯಾನ್ ಬೊಕ್ಕೊರೇನ ಗಿಡ ಹೋಯ್ಚಿ.
ಹಾ ಇತ್ತೆ ಈರು ಎರು ಗಿಡ ಒಂದಿಪ್ಪುನಗ ಬೇತೆ ಸಮಕಾಲ.
ಏರಿತ್ತೆ?
ಅಪಗ ಇತ್ತೇರು ಆನಂದ ರೀತಿ ಇರು ತೀರ್ಥ ಗಿಡವಣ ಆ ಬೇರೆ ನಮ್ಮ ಒಕ್ಕಾಡಿ ಒಕ್ಕಾಡಿ ಆನಂದೇರಿ.
ಅಳದಂಗಡಿ ರವಿಕುಮಾರ್ ಎಂಚನ್ಲ ಇತ್ತೆರ್. ಹಾ, ಒಕ್ಕಡೆ ಕೊಳಕಿನ ಆನಂದ್ ಶೆಟ್ರು.
ಆ ಅಳದಂಗಾಡಿ ಅಳದಂಗಾಡಿ ಅಂದ್ ಆನಂದ್ ಸೆಟ್ರು, ಅಳದಂಗಾಡಿ ಆ ರವಿ ಅನ್ಯ ಬೇರೆ ಸತೀಶೇರು.
ರವಿ ಅಣ್ಣ.
ಬೊಕ್ಕ ಬಲ್ಲದ ಮಲ್ಲೆಟ್ಟು ಮಸ್ತ್ ಜನ ಇತ್ತೀರು. ಆ, ಜಯಂತ್ ಅನ್ನ ಇತ್ತೀರು, ಸರ್ ಶರತ್ ಶರತ್ ಅನ್ನ ಇತ್ತೀರು, ಅಂದ್ ಅಕಲ್ಪುರ ಇತ್ತೀರು, ಸಮಕಾಲೀನ ಸತರ್ನ ಇತ್ತೀರು.
ವೀರಗ್ರಾಮ.
ಅಪಗಲ್ಲ ಕುಟ್ಟಿ ಸೆಟ್ರು ಗಿಡ ಅಂತೀರು, ಪ್ರಯಾಂಡಲ ಪೋ ಗಿಡ ಅಂತೀರು.
ಒಕ್ಕಾಡಿ.
ಬೊಕ್ಕ ಅರ್ನ ಮಗೆಲ ಗಿಡ ಅಂತಿ. ಅರ್ನ ಮಗೆಲ ಸುರೇಶ್ ಸೆಟ್ಟಿಲ ಯಾನ್ಲ ಎಲ್ಲಿಯ ನಾಯರ್ಡ್ ಬಾರಿ ಫೈಟ್ ಮಲ್ತನ ನಾಯರ್ದ ಎಲ್ಲಿ ಅಂದ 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 ಆರ್ಲ ಅಕ್ಲೆ ಎಂಕ್ಲ ಸುಮಾರು ಸಾಲ್ದ ಎಂಕುಲು ಅಕ್ ವರ ಹಾಕದ ಫೈನಲ್, ಸೆಮಿ ಫೈನಲ್, ಫೈನಲ್ ಮಸ್ತ್ ಫೈನಲ್ ಡೇ ಜಾಸ್ತಿ ತಿಕ್ಕದ.
ಸುರೇಶ್ ಇಟ್ಟಾರ್ ಕೊಳಕೆಡುಳ್ಳಾರ ಅವೇ ಸುರೇಶ್. ಹಾ, ಫೈನಲ್, ಸೆಮಿ ಫೈನಲ್.
ಅಪಗ ಆರ್ನ ನಾಯರ್ ದೇರು ಅಪಗ ಗಿಡ ಅಂತೀರು ಅಂಚ.
ಆ ಬುಕ್ಕ ಅವತ್ತಂದೆ ಬೆಕ್ಕರ್ಲೇರ್ ಗಿಡ ಬಿದ್ದಾರತೆ ಮತ್ತ ಈತ ಈರು ಎರು ಈರ್ನವೇ ಕಿದೆಟ್ ಇತ್ತೆ ಎಲ್ಲ ಎರು ಉಂಡ ಕಂಜಿಲು.
ಇಜ್ಜಿ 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 ಇತ್ತೆ ಇತ್ತೆ ಇಜ್ಜಿ. ಆಣ ಕಂಜಿಲ್ ಇಜ್ಜಿ. ಒಂತೆ ತಾತ್ಕಾಲಿಕವಾದ ಯಾನ್ ಉಂತದೆ ಪಂಡ ಕೆಲವು ಪ್ರಾಬ್ಲಮ್ ಪ್ರಾಬ್ಲಮ್ ಉಂತಾಲಜ್ಜಿ. ಒಂಜಿ ಅಭಿವೃದ್ಧಿ ದೃಷ್ಟಿ ಪಂಡ ಒಂಜಿ ಜೋಕುಲ್ನ ಎಜುಕೇಶನ್ ಇತ್ತಂಡು, ಒಂಜಿ ಇಲ್ಲು ಕಟ್ಟೋಡು ಇತ್ತಂಡು, ಕೆಲವು ಕೃಷಿತ ಅಭಿವೃದ್ಧಿ ಇತ್ತಂಡು. ಅಪಗ ಪೂರ ಕಂಡ ಸಾಗೋಲಿ ಇತ್ತಂಡು. ಇತ್ತೆ ದೇವ್ರದ ತೋಟ ಆತಂಡು. ಅಂಚ ಗಿಡ ಎರು ಕಟ್ಟೋಡು ಅನ್ಪುಣ ಉಂಟು, ಕಟ್ಟುಂಡ ಬಲ್ಲದ ಎಲ್ಲಿ ಎರುವೆ ಕಟ್ಟುಂಡು ಅಂಚ.
ಇತ್ತೆ ತ್ರಿಶಾಲ್ ಪೂಜಾರನ ನೆಟ್ಟುಲ್ಲಾರು ಮುಲ್ಪ ಈರ್ನ ರೋಡ್ ದಾದ ಮಲ್ತೊಂದುಲ್ಲಾರ್?
ಅಂದ್ ತ್ರಿಶಾಲ್ ನೆಟ್ ಒಂಜಿ ಎನ್ನ ಅಳಿಲ ಸೇವೆ, ಒಂಜಿ ಎಲ್ಲಿಯ ಮಾರ್ಗದರ್ಶನತ ಅಳಿಲ ಸೇವೆ ಮಲ್ತೊಂದುಲ್ಲೆ.
ಹಾ,
ದಯಪಂಡ ಈ ಟೀಮುಡು ಇಪ್ಪುನ ಪೂರ ಇರುವತ್ ಇರುವ ಇರುವ ಇರುವತ್ತೈನೆತ್ತು ಜೋಕುಲು
ಯುವಕರು. ತ್ರಿಶಾಲ್ ತ್ರಿಶಾಲ್ ಪೂಜಾರ್ರೆ ಬಾರಿ ಯುವಕರು, ಫುಲ್ ಯುವಕರು.
ಯುವಕರು. ಏರ್ಲ ಗಂಗಾ ಎಣ್ಣೆ ಒಂಜಿ ಬುಂಡ, ಗಂಗಾ ಎಣ್ಣೆಲ ಯಾನ್ಲ ಬಾರ್ವಿ ಗಂಗಾ ಎಣ್ಣೆಲ ಯಾನ್ಲ ಬುಂಡ, ಬಾಕಿ ಪೂರ ಇರುವ ಇರುವತ್ತೈದು ವರ್ಷದ ಜೋಕುಲು.
ರಂಗಣ್ಣಲ ಒಂಜಿ ಯುವಕರೇ ಆತ್ಲ ಹಾಕಿಡ್ ಬಾರ್ವೆ.
ಆ, ಅಂಚ ಆ ಟೀಮುಡು ಎಂಕುಲು ಭಾರಿ ಎಡ್ಡೆ ಒಂಜಿ ಕುಟುಂಬದ ಕೊಲ್ಲ. ತ್ರಿಶಾಲ್ಲ ಎಲ್ಲ ಮೆಗ್ಗಿ ಬಲ ಎಲ್ಲ ಕೊಲ್ಲ. ಎನ್ನ ಇಂಚಿನ ಮಾರ್ಗದರ್ಶನ ಉಂಡು ಐನು ಅರಡು ಪನ್ಪೆ ಆರು ಇಂಚ ಮಲ್ಪೊಲ್ಯ, ಇಂಚ ಗಿಡ ಒಲ್ಯ, ಇಂಚಿನ ಮಲ್ಪೊಡು ಎರ್ತ ಬಗ್ಗೆ ಪೂರ ಮಾಹಿತಿ ಇಲ್ಲ ಕೇಳುವೆರ್. ಎಂಕ್ ಅನುಭವ ಏತುಂಡು ಐನ್ ಯಾನ್ ಅರೆಗ್ ಕೊರೊಂದುಲ್ಲೆ. ಅಂಚ ಎಣ್ಮ ವರ್ಷದ ಇಂಚಿ ಯಾನ್ ಉಲ್ಲೆ.
ಈರೆಗ್ ಹೈಯೆಸ್ಟ್ ಮೆಡಲ್ ಕೊರ್ನ ಓಟಗಾರ ರವಿ ಅಣ್ಣನ ಅಳದಂಗಡಿ.
ರವಿ ಅಣ್ಣೆ, ರವಿ ಅಳದಂಗಡಿ ರವಿ ಹೈಯೆಸ್ಟ್ ಓಟಗಾರ ಮೆಟ್ಟು ಮಾತ್ರ.
ಬೊಕ ಈರ್ನ ಇಷ್ಟದ ಏರು ಅಂಚ?
ಎನ್ನ ಇಷ್ಟದ ಏರು ಇಷ್ಟದ ಏರು ಮಸ್ತ್ ಉಂಡು. ಯಾನ್ ಪಂಡೆ ಶಂಕರೇರು ಎನ್ನ ಏರು ಎಂಕ್ ಇಷ್ಟನೇ, ಅಂಡ ಚೆನ್ನೇರುಲ ಇಷ್ಟನೇ. ಅಂಡ ಎಂಕ್ ಮಸ್ತ್ ಇಷ್ಟದ ಏರು ಎಂಕ್ ಪಂಡ ಬಚ್ಪೆದ ಮೋಡೆ, ಬಚ್ಪೆದ ಮೋಡೆ ಏರು ಪಂಡ ಏರು ಸೋಪುಣು ಸೋಪುಣು ಆನಗಲ ಫಿನಿಶಿಂಗ್ ಮಲ್ತದೆ ಒಂಜಿ ಫೈನಲ್ ಪ್ರವೇಶ ಮಲ್ತನ ಅಂಚಿನ ಏರು.
ಮೋಡಿ.
ಆತ್ ಚಾಲೆಂಜ್ ದೇರು ಬಚ್ಪೆದ ಮೋಡೆ.
ಈರ್ ಏರೆಗಂಡ ಟ್ರೈನಿಂಗ್ ಮಿನಿ ಕೊರ್ತಾರ ಪಂಡ ಓಟಗಾರನಿಗೆ ಟ್ರೈನಿಂಗ್ ಕೊರ್ತಾರ?
ಓಟಗಾರೆ ಟ್ರೈನಿಂಗ್ ಕೊರ್ರ ಅಪಗಪುರ ಅವೇ ಲೋಕೇಶ್ ಒಂಜಿ ಅಲ್ಪ ತಯಾರಾಯ್ತು ನಕ್ಲು. ಬಾಕಿ ಬೊಕ್ಕ ಎಂಕುಲು ಅಲ್ಪ ಕರೆಕ್ಟ್ ಏರು ಬೊಕ್ಕ ಕಡಿಮೆ ಅಂಡ್ ಟ್ರೈನಿಂಗ್ ಎಂಕುಲು ಅಪಗ ಜವನೇರು ಪೂರ ಬರೊಂದು ಲಜ್ಜಾಂಡ್. ಬೊಕ್ಕ ಪಂಡಂಡ ಹಾಕ್ಲಿಕ್ಕೆ ಆಪುನ್ ಲಜ್ಜಿ ಜವನೇರಿಗೆ ಪನ್ಪುನವ್ರೆ ಬಾರಿ ಕಷ್ಟ. ಅಂಚ ಟ್ರೈನಿಂಗ್ ಇಂದಾಲಜ್ಜಿ. ಬೊಕ್ಕ ಎರು ಪತ್ತು ನಕ್ಲು ಹಿಡಿತ ಮುತ್ತಪ್ಪೆ ನಮ್ಮನ ಟೀಮ್ ಹಿಡಿತಾನೆ.
ನಮ್ಮ ಕೊಳಕೆದಾರ
ಅಂದ್ ಮುತ್ತಪ್ಪೆ ಚಡ್ಡಿ ಒಡಂದು ಉಪ್ಪಣಗನೆ ಎನ್ನ ಏರ್ತೊಟ್ಟಿಗೆ ಆ ಬರುವಂತನೆ. ಎರು ಬಿಟ್ರ ಕಲ್ತನ್ನೇ ಎನ್ನ ಎರ್ಲೆಡೆ ಎನ್ನ ಎರ್ಲೆ ಎನ್ನ ಒಟ್ಟಿಗೆ ಸುಮಾರು ವರ್ಷ ಆಯ್ತು. ಎರ್ದು ಬೊಕ್ಕ ಕೋಟೆ ಅನ್ಸೇರಿ ಬೇತೆ ಪೂತು ಚೂಟೆ ಅಂತ.
ಇತ್ತೆ ಪಂಡ ನಮ್ಮ ಬಂಟ್ವಾಳದಾರ್ನ ಪುದಾರ್ಡಿತ್ತಿನ ಎರುಕ್ಲು ಹೆಚ್ಚು ತಾಂಕದಿನ ಈರೇನಾ ಅಂಚಂಡ?
ಅಂದ್ ಇಲ್ಲಲೇ ಇತ್ತು, ನಾವು ಇಲ್ಲಲೇ ಇತ್ತು.
ಆರ್ನ ಕಿದೆ ನಿಜ್ಜಿ ಪಂಡ
ಇಜ್ಜಿ, ಅರ್ನ ಕಿದ್ದೆ ಅಂದ್ ಬಂಡ ಅರ್ನ ಜಾಗ ಉಂಡು, ಆರ ಕಿದೆ ಮಲ್ತು ಇಜ್ಜೇರು. ಅರ್ನ ಬಂಡ ಆರ ಅಲ್ಪ ಇಲ್ಲ, ಅರ್ನ ಅಲ್ಪ ಇಜ್ಜಿ.
ಉಸ್ತುವಾರಿ ಪೂರ ಈರೇ.
ಅಂದ ಅಂದ್ ಆರ್ ಇತ್ತನಿ ಅರ್ನ ಇಲ್ಲ ಪುಣಿ ಬೀಸಿ ರೋಡ್, ಅರ್ನ ಜಾಗ ಪುಣಿ ಮುಲ್ಪ.
ಅಲ್ಲಿ ಬಂದ ಈರ್ನ.
ಅಂದ್ ಅಲ್ಲಿ ಬಂದ ಎಂಕಲ್ನ ಇಲ್ಲ ಕೈತ ಅಲ್ಪಲ್ಲ ಕಿದೆ ಇಜ್ಜಿ ಅಂದ್ ಅಂಚ.
ಇತ್ತೆ ಈತ್ ವರ್ಷಡ್ ಕಂಬಳ ತೋಂದು ಬರಂದಿಲ್ಲ ಪಂಡ ತೊಂಬತ್ತನೇ ಇಸ ಬಿಡ್ದು ಇತ್ತ ಪೂರ ದಾಯ್ತ ಪೂರ ಚೇಂಜ್ ಆತುಂಡು ಒಂಜಿ ಈರ್ನ ಲೆಕ್ಕ ಪನ್ಪುನ ಅಂಡ.
ಎಂಬತ್ತೊಂಬತ್ತು. ಮಸ್ತ್ ಚೇಂಜಸ್ ಆತಂಡು ಕಂಬ್ಳಡ್, ಮಸ್ತ್ ಚೇಂಜಸ್ ಆತಂಡು. ಆ, ಈ ಟ್ಯೂಬ್ ಲೈಟ್ ಇತ್ತು ನಾವು ಪೋಂಡು ರೆಡ್ ಲೈಟ್ ಆಂಡ್ ವಿಡಿಯೋ ಫಿನಿಶಿಂಗ್ ಬತ್ತಂಡು ಒಬ್ಬರು ಇಜ್ಜಾಂಡ್ ತೂದು ಪಣ ಒಂದಿತ್ತೀರು ಏತೋ ಗಲಾಟೆ ಆತನ ಅಪಗ.
ಟಿವಿದ ಪೂರ ಆತ.
ಅಂದ್ ಅತ್ ಟಿವಿ ಆಪಣಕ್ಕೆ ತುಂಬ ಲೆತ್ತ ಲೆತ್ತ ಪಣ್ಣಗನೆ ಗಲಾಟೆ ಆತಂಡು.
ಟಿವಿ ಬೊಕ
ಟಿವಿ ಬತ್ತಿ ಬಕ್ಕಲ ಗಲಾಟೆ ಆಂಡ್. ಟಿವಿ ತೂವೋಡು ಆ ಎರ್ಲೆನ ಯಜಮಾನರಿಗೆ ಟಿವಿ ತೂದು ಟಿವಿ ತೂಯರ ಅವಕಾಶ ಕೊರಡು. ದಯಬಂಡ ಅವು ತುಲೆ ಸ್ಪರ್ಧೆ, ನಿಕಟ ಸ್ಪರ್ಧೆ ಒಂಜಿ ಆತ್ ಟೈಟ್ ಸ್ಪರ್ಧೆ ನನಗ ಐಕ್ ಒಂಜಿ ಆಯನ ಮನಸ್ಸುಡ್ಲ ಯೋಚನೆ ಬರ್ವ ಒಲ್ಲ ರೆಪ್ರಿ ಅಂಚಿಂಚಿ ಮಲ್ತಿನ ಅಂದ್ ಒಂದ್ ಐಕ್ ಬೋಡಾದ್ ಎರ್ಲೆನ ಯಜಮಾನರ್ನಕಲು ಟಿವಿ ತೂವೋಡು ಪನ್ಪಂಡ ಬತ್ತಂಡು. ಎರ್ಲೆನ ಯಜಮಾನರ್ನಕಲು ಟಿವಿ ತೂಯರ್ನು ಅನ್ನಾಗ ಗಂಟೆ ಗಟ್ಲೆ ಐಟ್ ಆರ್ಗ್ಯುಮೆಂಟ್ ಮಲ್ಪೆರೆ ಶುರು ಮಲ್ತೀರಿ. ಎನ್ನೆತ್ತ ಕಾರು, ಎನ್ನೆತ್ತ ಮಂಡೆ, ಎನ್ನೆತ್ತ ತೋಚಿ ಪಂಡ ಅಂಚ ಪಾಸ್ ಆತನ್ ಪನ್ಪ ಆ ಆರ್ಗ್ಯುಮೆಂಟ್. ಐಕ್ ನನ ಐದು ಬೊಕ್ಕ ತುಲೆ ಒಂದು ಸೆನ್ಸರ್ ಒಂದು ಹಂಡ್ರೆಡ್ ಪರ್ಸೆಂಟ್ ಎಡ್ಡೆ ನೆಡ್ತು ಬೊಕ್ಕ ಇತ್ತ ರೆಪ್ರಿನ್ ಹಾಕಲ್ನ ಒಂಜಿ ತರೆ ಬೇಣೆ ನೆಟ್ಟು ಕಮ್ಮಿ ಆತು ಸಾಧಾರಣ.
ಸೆನ್ಸರ್ ಎಡ್ಡೆ ಸಿಸ್ಟಮ್ ಒಂಜಿ ಲೆಕ್ಕ. ಅಂದ್ ನಮ್ಮ ಸೆನ್ಸರ್ ಟೈಮಿಂಗ್ ಪೂರ ಬರ್ತದೆ.
ಆ ಮಂಜೊಟ್ಟಿದ ರೆಪ್ರಿನ್ ಹಾಕಲ್ನ ತರೆ ಬೇಣೆ ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆತನು ಸೆನ್ಸರ್ ಬತ್ತ. ಐಟ್ಲ ಟೆಕ್ನಿಕಲ್ ಪ್ರಾಬ್ಲಮ್ ಬರ್ಪ ಅವು ಇತ್ತನೇ ಆಂಡ ಬುಡುಪುನ ಅಲ್ಪ ಒಂಜಿ ಸುಧಾರಣೆ ಆವೊಡು. ಬುಡುಪುನ ಅಲ್ಪದ ಬೊಕ್ಕ ಇಂಜಿನ ಬಂಡ ಕಂಬುಲ ಇರುವತ್ನಾಲ್ಕು ಗಂಟೆದೊಲೈ ಮುಗ್ಯೋಡು.
ಏರು ತಾಂಕನ ಖರ್ಚು ವೆಚ್ಚಗಳು ಅಪಗದ ಖರ್ಚು ವೆಚ್ಚಗಳು ದಾಯ್ತ ವ್ಯತ್ಯಾಸ ಇತ್ತು.
ಎರು ತಾಂಕುಣ ಖರ್ಚು ವೆಚ್ಚಗು ಪಂಡ ತಾಂಕುನೆತ್ತ ಮಟ್ಟದ ದಾಲ ಖರ್ಚು ವೆಚ್ಚ ಅವು ಆ ಒಂದೇ ಪೋಪುಂಡು ಪೂರಕ್ಲೆ ಹೆಚ್ಚಾನಾಗ ಹೆಚ್ಚಿಗೆ ಆವಡಿ ಐಟು ದಾಲಜ್ಜಿ.
ಆತೆ ಉಂಟು. ಖಂಡಿತ.
ಬೊಕ್ಕ ಜನ ಅಂದ್ ಪಂಡ ತುಂಬು ಇಲ್ಲಲ್ದಕ್ಲೆ ಏರು ತಾಂಕೊಂದು ಉಪ್ಪುನಗ ಇತ್ತೆ ಏರು ತಾಂಕೆರಂದ್ ಬಂದೇ ಜನ ಮಲ್ಪೊಡಾಪುಂಡು. ಆ ಬೊಕ್ಕ ಇತ್ತೆದ ಎಂಚ ದುಂಬು ಸಾಗುವಳಿದ ಅನುಭವ ಇತ್ತದ ನಕ್ಲಿ ಏರು ತಾಂಕೊಂದು ಉಪ್ಪುನಿ. ಇತ್ತೆ ಅಂಚತ್ತು ಸಾಗುವಳಿ ಇಜ್ಜಂದೆ ಒರಿಯಾಗ ಏರು ಕಟ್ಟೋಡು ಪಂದ್ ಏರಾ ಒರಿ ಉದ್ಯಮಿ ಬರ್ಪಿ ಏರು ಕಟ್ಟೋಡು ನನಗ ಆಯ್ ಪೂರ ಜನ ದಾಲಗು ಜನನೇ ಆವಡ ಅಂಚದ ಮುನ್ನ ಖರ್ಚು ವೆಚ್ಚ ಅಂತ ಜಾಸ್ತಿ ಆವ ಜಾಸ್ತಿ ಆಪುಂಡು ಅಂಚ ಅಂದ್.
ಅಂದ್ ಜಾಸ್ತಿ ಆಪುಂಡು. ಇತ್ತೆ ಈರು ಏರು ಗಿಡ ಒಂದು ಇಪ್ಪನಾಗ ನಾಯರ್ ಬುಡ್ದುಲ ಮೆಡ್ಲಾಯಿನ ಸನ್ನಿವೇಶ ಮೆನಿ ಉಂಡ ಐತ ಬಗ್ಗೆ ಪನ್ಪುನ ಉಂಡ?
ಉಂಡು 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 ಎಣ್ಣೆ ರೊಟ್ಟೆ ಉಂಡು. ಆ ಕವಳಗಟ್ಟೆದ ಕಂಬಲಾಡು ಕ್ವಾರ್ಟರ್ ಫೈನಲ್ the salt ಕಂಗಿನ ಮನೆ ವಿಜಯಕುಮಾರ್ ಜೈನರ್ನ ಎರುನು ಆರೇ ಗಿಡವಣಿ ಆರು ಎರು ಎರ್ಲೇನ ಯಜಮಾನಿ ರೆಫ್ರಿ ಆರ್ನ ಎರ್ಲೇನ ಆರೇ ಗಿಡವಣಿ ಆರೇ ಯಜಮಾನಿ ಎನ್ನ ಎರುನು ಯಾನೆ ಗಿಡವಣಿ ರಡ್ಡು ಜನನ ಸ್ವಂತ ಎರುನು ಸ್ವಂತ ಯಜಮಾನ ಎರ್ನಕ್ಲೆ ಗಿಡವಣಿ ಅಂಚಿನ ಆ ಒಂಜಿ ಸನ್ನಿವೇಶ ಆ ಪೊರ್ತು ಬಿಡ್ದು ಅರ್ಧ ಕರೆ ದಾಂಟುದು ಆಜರ ಕೋಲು ನಿಸಾನ್ ಏಳ್ರಿಗೋಲು ನಿಸಂದರೆ ಪೋಣಗ ಎನ್ನ ನಾಯರು ಆ ಆ ಪೊರ್ತುಡು ಇಜ್ಜಿ ಆ ಪೊರ್ತು ನಾಯರ್ ಪೋತುಜ್ಜಿ ಆ ಆಪಗ ಟಿವಿ ಆಂಡ್ ಆ ಸಾಲು ಟಿವಿ ಆಂಡ್ ಟಿವಿ ಅದು ಜಡ್ಜ್ಮೆಂಟ್ ಕೊರುಂಡು ಭಾರಿ ಕಷ್ಟ ಆಂಡ್.
ನಮ್ಮ ಇತ್ತದ ರೆಫ್ರಿ ವಿಜಯ್ ರಡ್ಡೆಲ್ಲ ಯಜಮಾನರಾಗಲಿ
ಒಂಜಿ ಮೇಟ್ ರಡ್ಡು ಜನಲ ಎಡ್ಡೆ ಎರು ಗಿಡವಣಾಕಲು ಸ್ವಂತ ಎರುತಾಕಲು ಆ ಒಂಜಿ ಗಂಟೆ ಲೇಟ್ ಆತು ಲಾಸ್ಟ್ಗೆ ಐನ ವ್ಯವಸ್ಥಾಪಕರ್ನಕ್ಲು ಬತ್ತದು ಒಂಜಿ ತೀರ್ಪು ಕೊರಿಯರು.
ಅಂದ್ ಒಂಜಿ ಗಂಟೆ ಓಡಾಡ
ಒಂಜಿ ಗಂಟೆ ವ್ಯವಸ್ಥಾಪಕರ್ನಕ್ಲು ಬತ್ತು ಒಂಜಿ ತೀರ್ಪು ಕೊರಿಯರು. ಐಟ್ ಎಣ್ಣೆ ಎರುಕು ಪಾಸ್ ಮಲ್ತೇವೆ ಅಂದ್. ನೆಕ್ಸ್ಟ್ ಸೆಮಿ ಫೈನಲ್ ಅಪಗ ಎಂಚಿನ ಮಂಡ ದೇವರಿಗೆ ಸರಿಯಾದ ಎಂಕುಲು ತೀರ್ಪು ಕೊರ್ಪುನ ಅನ್ಪಂಡ್ ಪಂಡದು ಅಗಲ್ ತೀರ್ಪು ಕೊರಿಯರು. ಸೆಮಿ ಕಾಣಗ ಅವೇ ಆಜರಕುಲು ಜನ್ನೆ ಗಿಡ ಉಂಟು ಅಪಗ ಎದುರು ದೇರುನು ಇತ್ತೆ ರೆಪ್ರಿ ಜನಾರ್ದನ್ ನಾಯ್ಕರು ಸಿದ್ಧಕಟ್ಟೆ ಜನಾರ್ದನ್ ನಾಯ್ಕರು ಆರು ಎದುರು ದೇರು ಅಲಪಾಡಿರು ನಾಯರುಡು ಉಂಡು ಅಪಗ ನಾಯರ ಕಂಜುಲು ಬಾರಿ ಪಾರೊಂದುಲ್ಲ ಅವು ಸೆಮಿಟ್ ಎಂಕ ತಿಕ್ಕಂಡು ಆ ಅಲ್ಪ ಏಲರ ಕೊಲು ನಿಸಂದಲ್ಪ ಎನ್ನ ನಾಯರ್ ಪೋಂಡು ನಾನು ಪಗಾರ್ದ ಒಂಜಿ ಪೆಟ್ಟ ಎಣ್ಣೆಯರು ಪಿರ ಎತ್ತಂಡು ಪಗಾರ್ದ ಮತ್ತದೇರು ಹಾಕದು ಗುಲಾಯಿ ಪರೋಡು ನನ್ನ ಇಂಕ ಗುಲಾಯಿ ನಾಯ ದಿಯರ ಬುಡ್ಜಿ ನಾಯರ್ ಮಿತ್ತು ಬೂರ್ಂಡು ಆನಿ ನಾಯರ್ ಬುಡ್ದಿಯರ್ ನಾಯರು ಹಾಕನು ಸೆಮಿಟ್ ಫೈನಲ್ಗೆ ಬರ್ತನೆ.
ಏರ ಜನಾರ್ದನ್ ನಾಯ್ಕರು ಸಿದ್ಧಕಟ್ಟೆ ಕಟ್ತದ ಸೆಮಿಟ್ ಅವ್ರು
ದಯಪಂಡ ಸುರುತಟ್ಟು ಒಂಜಿ ಆರ್ಗ್ಯುಮೆಂಟ್ ಆದಿತ್ತಂಡು ಎಂಕ್ ಅವುಲ ಒಂಜಿ ಇಂದು ಇತ್ತಂಡು ದಯಪಂಡ ಅಲ್ಪ ಉಲ್ಲ ಜಡ್ಜ್ಮೆಂಟ್ ಕೊರ್ತನ ರಾಂಗ್ ಆತಂಡ ಎಂಕ್ ದೇವರದ ಹೆಜ್ಜ ಅಂಡ ಎಂಕ್ ಅವು ಸಮಾಧಾನ ಪಾಸ್ ಆಂಡ್.
ಪಾಸ ನಾಡಲ್ಲ ಇರ್ನ
ಅಂಚ ಆಣಿ ಫೈನಲ್ ಬೆಳ್ಳಿಪಾಡಿ ಕೈಪ ಕಂಜಿಲು ಅಪಗ ಸುದೀಶ್ ಆರಿಗೇರಿ ಬಂಗಾಡಿ ಸುದೀಶ್ ಆರಿಗೇರಿ ಐನ್ ಗಿಡಾವಣಿ ಎಣ್ಣಿ ಆಣಿ ಗಿಡಾವಣಿ ಆಣಿ ಅಂಕಲು ಫಸ್ಟ್ ಮೆಟ್ಲು ಮಲ್ತಾಯ ನಾವು ಎನ್ನ ಬುದಾರಡಿ ಶಂಕರೆ ಬೊಕ್ಕ ಬಾಬು ಅಂದ್ ಅವ್ ನಾಯರು ಪುಟ್ಟು ಮೆಟ್ಲು ಮಲ್ತನಂಚ.
ಅಗಲ ಕಂಜಿಡಿ ಬಂಗಾಡಿ ಇರ್ರ ಪುದರ್ಡೆ ಐತು ನಾವು ಶಂಕರ ಬಕ್ಕ ಏರ ಇತ್ತೆ ಇರ್ ಪಂಡರತೆ ಪಂಡೈತ ನಮ್ಮ ಚನ್ನನಾದಿಪ್ಪು ಅತಂಡ ಜೋರುದ ಇವನ್ ಎರುಕ್ಲೇನು ಪಳಗ ಪಳಗಿಸರ ಎಂಚ ಏತ್ ಕಷ್ಟ ಉಂಟು.
ಪಳಗಿ ಸರ ಕಷ್ಟ ಉಂಟು ನಮ್ಮನ ಐಟ್ ನಮ್ಮ ತಾಕತ್ತನ್ನು ಉಪಾಯ ಕೆಲವು ಐಕ್ ಬೋಡಿತನಂಜನ ಟ್ರಿಕ್ಸ್ ಲೇನು ಉಪಯೋಗ ಮಾಡ್ತದೆ ಮಲ್ಪಲ್ಲ. ಅದು ಪೋಡ್ಗೆ ಕಟ್ಟವಳು ಎರುಕು ಪೋಡ್ಗೆ ಕಟ್ಟಂಡು ಎರು ಕೇಂಡು ಅಂತ ಪಿರೌಡ್ದ ಹಾಕಣ ಎರು ಓವುಲ ಸರಿ ಮಲ್ಪೆರ ಆಪುಜಿ. ಪೋಡ್ಗೆ ಕಟ್ಟಾವಡು ಎರು ಎದುರ್ದು ಪೋಡ್ಗೆ ಕಟ್ಟಾಡು ಕೇನಂದನ ಎರು ಎದುರು ಪೋಡ್ಗೆ ಕಟ್ಟಾದು ಆಗ ಉರಿಯ ಕೇಣು ನಾವು ಏಪಗ್ಲು ಉರಿಯ ಕೇಣೊಂದೇ ಕೇಂಡು ಪಣ್ಲೆಗ ಕೇಂಡು ಅಂಚ ಅಂದ್ ಸಾಧನೆ ಕಂಬಳ ಪನ್ಪುಣ ಎರುವು ಅನ್ಪುಣ ಸುಲಭಜ್ಜಿ ಮಸ್ತ್ ಸಾಧನೆ ಉಂಟು ಅಂತೂ ತಾಳ್ಮೆ ಬೋಡು ತಾಳ್ಮೆ ಇಜ್ಜಿಂದ ಕಂಬಳ ದಯಪಂಡ ಇನಿ ಪಾರ್ಜಿ ಇತ್ತೆ ಪಾರ್ಜಿ ಪಾರ್ಜಿ ಪಂಡ ಐನ ಪಿರ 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 ಮಲ್ತು ಒಂಜಿ ವರ್ಷ ಬೋವು ರಡ್ಡು ವರ್ಷ ಬೋವು ತಾಳ್ಮೆ ಬೋಡು.
ಕೇಳು
ಬೊಕ್ಕ ಇಂಚಿನ ಬಂಡ ತುಂಬ ಎಂಜಿನ ಪಂಡ ಇತ್ತೆ ಎಂಜಿನ ಪಂಡ ಇತ್ತೆ ರಪ್ಪ ಆವುಡು ದುಂಬುದ ತಾಳ್ಮೆಚ್ಚಿ ಇತ್ತೆ ಕಟ್ಟಿ ಬೆಟ್ಟಿಗೆ ಮೆಡ್ಲ ಆವುಡು ಅವ ಅಂಜ ಆಪುಜಿ.
ಏರು ಕಟ್ಟಿ ಕಡೆ ಮೆಟ್ಲ
ಬೊಕ್ಕ ಎರ್ಲೆನ ಯಜಮಾನಿಯರ್ನಕ್ಲೆಗ್ ಇತ್ತೆ ಏರು ಕಟ್ಟನಕ್ಲೆ ದಿಂಜ ಅನುಭವ ಉಪ್ಪುಜಿ. ಈ ಒಟ್ಟಿಗೆ ಇತ್ತನಕ್ಲು ಐನ್ ದಾದಾನ್ಲ ಪಂಡದ ಅಂಚ ಅಂಚ ಮಲ್ತದು ದುಡ್ಡು ಇತ್ತನಾಯ ದುಡ್ಡು ಪಾಡ್ರೆ ತಯಾರಪ್ಪಿ ಅಂಚಂದ ನಮ್ಮ ಎಡ ದುಡ್ಡು ಖರ್ಚು ಮಲ್ಪಾಯರ ಪೋಪುನ ಬೊಕ್ಕ ಅನಗತ್ಯವಾದ.
ಅಂದ್ ಅನಗತ್ಯ.
ಬೊಕ್ಕ ದುಂಬುದೈಕ್ ದುಂಬು ಎಂಚಿನ ಪಂಡ ದುಡ್ಡು ಕುಂದು ಬರೋಂತಿಚ್ಚಾಂಡ್ ಒಂಜಿ ಫ್ರೆಂಡ್ಶಿಪ್ ಒಟ್ಟಿಗೆ ಬರೋಂತೀರಿ. ಇತ್ತೆ ಅಂಚತ್ತು ಇತ್ತೆ ಎರ್ಲೆನ ಯಜಮಾನಿನೇ ಕಿದೆರ್ದು ಏರ್ಬಿಡೋರು ಅಂಚಿನ ಪರಿಸ್ಥಿತಿ ಬೈದು ಆಡೆ ಬರ್ಪಣಕ್ಲಿಚ್ಚಿ ಬ್ಯಾಗ್ ಪಾಡೊಂದು ಕಂಬಳದರೆಗೆ ಬರ್ಪ ಇಂದು ಬದಲಾವಣೆ ಆತನ ನನ ಅವು ಕಷ್ಟ ಅಂಚ.
ಇತ್ತೆ ಈರ್ ಎರುಕ್ಲೆಗ್ ರಡ್ಡ್ ಪೆಟ್ಟು ಕೊರ್ಪುಂಡ ಬಾರಿ ಒಂಜಿ ಎಕ್ಸ್ಪರ್ಟ್ ಗೆ ಐತ ಬಗ್ಗೆ ಪನ್ಪುನಂಡ ಒಯ್ಕ ಹಾಕೊಡು ಪಂಡ ಎಂಚ ಹಾಕಂಡ ಜನ ಎರುಕುಲು ಎಂಚ ಪಾರುವ ಐತ ಬಗ್ಗೆ ಪನ್ಪುನಂಡ.
ಎರು ಗಿಡದ ಅನುಭವ ಇತ್ತಿನಟ್ಟಿ ಯಾನ್ ಪಣ್ವೆ ಎಕ್ಸ್ಪರ್ಟ್ ಅಂದಾಲಜ್ಜಿ ಬುಡ್ದು ಪಾರನ ಎರು ಕೋಡೆ ಹಾಕೊಡು ಗಿಡವನ ಎರು ಕೋಡೆ ಹಾಕೊಡು ಪನ್ಪುನ ಅಂಚಿನ ಅನುಭವ ಖಂಡಿತ ಎಂಕುಂಡು. ಆ ಎರುಕು ವಾ ಎರು ವಾಮಿಕ್ ದಂಗುಡು ಅವೇನ ತೂದು ಇಂಚಿನ ಬೊಕೊರಿಯಾಗ ಪಣಿಯರ್ಲ ಪನ್ಪೆ. ಬೊಕ್ಕ ಪೆಟ್ಟು ಎಂಚಲ ಹಾಕುಣತ್ತು ವಾ ಎರು ಎರು ಪಾರನ ಗೈನ್ ನಮ್ಮನ್ ತೂವೊಡು ಎರು ಇಂಚ ರಡ್ ಪೆಟ್ಟು ಹಾಕ್ಲೆಂದು ಬಂಡ ಹಾಕೊಲಿ ಅಂಡ ಪಾರನ ಗಣ ಮತ್ತುಂಡ ವಾ ಎರು ಎಂಚಿನ ತಪ್ಪು ಮಲ್ಪುಂಡು ಐನು ತೂದು ನಮ ವಾ ಎರು ಕೋಡೆ ಪೆಟ್ಟು ಹಾಕೊಡು ಅಂತ ಪನ್ಪೆನ್ ಮಲ್ಪೊಲಿ. ಬೊಕ್ಕ ಎಂಜಿನ ಬಂಡ ಇತ್ತೆದ ಗಿಡವನ ಹಾಕ್ಲೆಗ್ ಎಂಚಿನ ಬಂಡ ಮತ್ತದೆರುಕು ಹಾಕದ ಉಲೈದ ಎರು ಬರ್ಪುನ ಅಂಚಿನ ವ್ಯವಸ್ಥೆ ಇಚ್ಚ. ಎರು ಗಿಡವನ ಅನುಭವ ಎರು ಗಿಡದ ಅನುಭವ ಇತ್ತದ ಯಾನ್ ಪನ್ಪುಣ ಆತಿ. ಇತ್ತೆದಕ್ಲು ಪಂಡ ಗಿಡವನ ಅಂಚೇ ಉಂತು ಎರು ದುಮ್ಮುದಕ್ಲು ಗಿಡವನಕ್ಲು ಅಂಚಾತ್ ಬೊಡ್ಪುನ ಎರುಕು ರಡ್ಡು ಮೂಜಿ ಪೆಟ್ಟು ಹಾಕ್ದು ಬತ್ತದ ಉಲೈದ ಎರುಕು ಎತ್ತು ಗಿಡ ಒಂದು ಇತ್ತಿನ ಕಾಲ ಇತ್ತು. ಇತ್ತದಕ್ಲೆಗ್ ಪಂಡ ಒಂಜಿ ಪೆಟ್ಟು ಹಾಕದ ನಿನ್ನೆ ಗಿಡ ಅವು ಅಂಚತ್ ಕ್ರಮ ಪಂಡ ಅಂಚೈತಿ ಅಂಚ ಗಿಡ ಅವಡು ಅಂಚ ಗಿಡ ಮಾತ್ರ. ಬೊಕ್ಕ ಪೆಟ್ಟು ಒಟ್ರಾಸಿ ಪೆಟ್ಟು ಹಾಕುಣ ಅತ್ತ ಐಕ್ ಎಂಚಿನ ಕಾಕುರಿಂದೆ ಗೊತ್ತಾಪುಜಿ ಓಲೋಲ ಹಾಕಂಡ ಎಂಚಿನ ಕಾಕುರಿಂದೆ ಗೊತ್ತಾಪುಜಿ.
ಒಟ್ರಾಸಿ ಹಾಕಂಡ ಎರುಲ ಅಂತ ಹಾಳಾಪುಂಡು ಪನ್ಪೆರ್ ಅತೆ.
ಕೆಲವಕ್ಲು ಗಂತ್ರಿ ಉಂತುನಲ್ಪ ಹಾಕುಯಿರು ಆಯರು ಗಂತ್ರೆ ಉಂತೆರಗೆ ಉಂಟು ಬೊಕ್ಕ ಬೊಕ್ಕ ಅವು ಓಲು ಉಂತುನಿ ಗಂತ್ರೆ ಬೋತ ಉಂತು ಇತ್ತ ಪುರ ಇಜ್ಜಿ ಯಾಕೆರ ಉಡುಪುಜೀರ ಅಪಗ ಪುರ ಅದು ಹಾಕೊಂತ ಹಾಕೊಂದೆ ಪುನಃ ಅವು ಪುರ ಅಂಚದ್ ಆತ್ ಆ ಪೆಟ್ಟಿಡ್ಲ ಒಂಜಿ ಆ ಒಂಜಿ ಇಂಚಿನಡೆಗೆ ಹಾಕೊಡು ಪನ್ಪುನ ಅಂಚಿನ ವ್ಯವಸ್ಥೆ ಉಂಟು.
ಹಾಕೊಂದು
ಯಾನ್ ಪಂಡ ಬೇತೆ ಟೀಮ್ ಉಡ್ಲ ಯಾನ್ ಎನ್ನ ಸೇವೆನ್ ಕೊರ್ತೆ ಒಳರ ತಂದೆ ಮೋರ್ಲ ಗಿರೀಶ್ ಆಳ್ವೇರ್ ನೆಟ್ ಕಾರ್ಕಳ ಜೀವಂದ ಸಟ್ಟಿ ಅಂತ ಇರ್ನೊಟ್ಟಿಗೆ ಅಲ್ಪ ಎರಡು ವರ್ಷ ಐತೆ ಮೋರ್ಲ ಐತೆ ಅಕ್ಲೆಗೆಲ್ಲ ಮೆಡ್ಲ ಹಾತೀನಿ.
ಹಾ ಬೋಳಾರ ಅಂತಂದೇನ ಓ ಗಿರೀಶ್ ಆಳ್ವೆರ್. ಹಾ
ಬೊಕ್ಕ ಮುಖೇಶ್ ಎಲ್ಲ ಎನ್ನ ಅಭಿಮಾನಿ ದಯರು ಅಂದ್ ಯಾನ್ ಎರಡು ವರ್ಷ ಏನ ಒಟ್ಟಿಗೆ ಇತ್ತೆ ಅಭಿಮಾನಿ ಎನ್ನ ಉಂಡೆ
ಹಾ ಈರ್ ಆಯ್ತಾ ಮುಖೇಶ್ ಪಾರೊಂದಿಪ್ಪನಾಗ ಈರ್ ಇತ್ತರ ಅಂಚ.
ಅಂದ್ ಮುಖೇಶ್ ಎಲ್ಲ ಅಲೆಬುರ್ದ ಕುಟ್ಟಿಲ್ಲ ಅವು ಎರಡು ವರ್ಷ ಬಾರಿ ಪಾರ್ದ ಅಂದ್ ಅಪಗ ಏನ್ ಅಪಗ ಕಾರ್ಕಳದಿನ ಸತೀಸರ ಗಿಡ ಒಂತೀರ ಐದು ಬೊಕ್ಕ ರವಿಲ ಗಿಡ ಅಪಗ ಅಂದ್ ಬೊಕ್ಕ ನಾ ಎನ್ಮ ವರ್ಷದ ನಿಂಚಿ ಯಾನ್ ಬೋಳಾರ ಟೀಮ್ ಉಲ್ಲೆ.
ಅಪಗೇರ್ ಗಿಡ ಇದೆ ಕಾರ್ಕಳದ ಬೋಳಾರದ.
ಈ ಟೀಮ್ ಅವು ಪಂಡೆ ಯಾನೆ ಕಡೆ ಜವನೇರೆ ಉಪ್ಪುಣಿ ಐಟ್ ಮಾರ್ಗದರ್ಶನ ಅಂತ ಎಂಕುಲು ಎಂಕುಲು ಎಂಕುಲೇ ರಡ್ಡು ಜನ ಚರ್ಚೆ ಮಲ್ಪ. ಬೊಕ್ಕ
ಬೊಕ್ಕ ತ್ರಿಶಾಲ್ ಪೂಜಾರಿ.
ಅಂದ್ ದಾಯೆ ಪಂಡ ಪ್ರತಿ ಒಂಜಿ ಟೀನಿ ತಪ್ಪಾಪುನಿ ಓಲೊಂದು ಕೇಂಡ ಟೀಮುಡು ಜನ ಮಸ್ತ್ ಉಪ್ಪೇರು. ಆಂಡ ಅಂಚನ ಇಂಚನ ಒಂಜಿ ರಡ್ ಒಂಜಿ ಎರ್ಲೆನ ಗಿಡವಣೆ ಅತ್ತಂಡ ಎರುತ ಯಜಮಾನಿ ತತ್ತಂಡ ಏರನ್ಲ ಅನುಭವದ ಮೂಜಿ ಜನತ ಡಿಸ್ಕಸ್ ಮಲ್ತದ ಆ ಇತ್ತನ್ನ ಮಾತ್ರ ಅವು ಟೀಮ್ ವರ್ಕ್ ಆಪುಂಡು.
ಫಾಲೋ ಮಲ್ಪೊಡು.
ಅಂದ್ ಐನ್ ಫಾಲೋ ಮಲ್ಪೊಡು. ತಿಕ್ಕನೈ ಪಂಡಂದಂಡ ಅವು ಆಪುಜಿ. ಟೀಮ್ ವರ್ಕ್ದ ಮಸ್ತ್ ಬೇಲೆ ಉಂಟು. ಟೀಮ್ ವರ್ಕ್ ಇಜ್ಜಿಂಡ ಆಪುಜಿ. ಬೊಕ್ಕ ಎರು ತಾಂಕುಣಲ ಅಂಚನೆ ಉಂಟು, ಖಾಲಿ ಉಂದು ಆಪುಜಿ. ಯಾನ್ನ ಅನುಭವಡು ಯಾನ್ ಮುಪ್ಪತ್ತಾಜಿ ವರ್ಷ ಕಂಬಳದ ಸರ್ವಿಸ್ ಆಂಡ್. ಎರು ಗಿಡ ಎರು ಗಿಡ ಸಾಂಕುಣೆಟ್ ಇನಿ ಬೋಳಾರ್ ತ್ರಿಶಾಲ್ಕಿ ಪೂಜಾರ್ಲೆಕ್ಕ ಎರು ತಾಂಕುಣೆ ಯಾನ್ ತೂತುಜಿ. ವ್ಯವಸ್ಥೆ ಎ ಸಿ ಪಾಡ್ದ್ ದಿಂಜ ಮಲ್ತ್ ಇಪ್ಪೇರು. ಆಂಡ ಮುನ್ನೂತ್ತ ದಿನ ಈರ್ ಪೋದು ಅನಕಿದೆಟ್ಟು ತೂವೊಡು. ಅವು ಆತ್ ನೀಟಾದ್ ಉಪ್ಪುಂಡು. ಐಕ್ ವಾ ಎರು ಕೆಂಜಿನ ವ್ಯವಸ್ಥೆ ಬೋಡು, ಅವು ಕರೆಕ್ಟ್ ಮಲ್ತೊಂದು ಉಪ್ಪೇರು. ಬೊಕ್ಕ ಒಂಜಿ ಸಾಮಾನ್ಯ ವ್ಯಕ್ತಿ, ಸರಳ ಸಜ್ಜನಿಕೆದ ವ್ಯಕ್ತಿ, ಇನಿ ಮಸ್ತ್ ಎರ್ಲೆನ ಯಜಮಾನ್ಯರ್ನಕ್ಲೆನ ತೂದುಪ್ಪಾರು. ಕಂಬಳ ಬತ್ತಂಡ ರೂಮ್ ಮಲ್ಪುವೆರ್, ಅತ್ತಂಡ ಎ ಸಿ ಕಾರ್ ಬಾರ್ ಕಾರ್ ಬಾರ್ ಎ ಸಿ ಬಾರ್ ಕಾರ್ ಜಪ್ಪುವೆರ್. ಬೇರೆ ಟೆಂಟ್ ಡೆ ಎರ್ಲೆನ ಕೈತಲ್ ನಿದ್ರೆ ಕಮ್ಮಿ ಬೇರೆ ಅಂದ್ರೆ ಎರುತ ಮಿತ್ತ್ ಹೆಚ್ಚಿಗೆ ಗಮನ. ಅಂಚಾದ್ ತ್ರಿಶಾಲ್ಕೆ ಪೂಜಾರನೆಲ್ಲ ಒಡನಾಟ ಇತೋರ್ತು ಮೆಗ್ಗಿ ಫಲ ಲೆಕ್ಕ ಉಂಡು. ಮೆಡ್ಲ್ ಸುಮಾರು ಮಲ್ತ ನಾನು ಬತ್ತು ಸೀರಿಯಸ್ ಮೆಡ್ ಮಲ್ತೊಂದೇ ಉಲ್ಲ. ಕಣಪಲ ದೇರು ಕರ್ನ ವರ್ಷ ಸ್ಟಾರ್ಟ್ ಮಲ್ತ. ಕಣಪಲ ದೇರು ಕಣಪಲ ದೇರು ಕಣಪಲ ದೀಪೆಟ್ಟಿಗೆ ಮೆಟ್ಲಾತನ ಐಕ್ಲ ಕಾರಣ ಯಾನೆ ನಾ ರಡ್ಡು ಜೇರು ಉಪ್ಪು ನಾಲ್ ಜೊತೆ ರಡ್ಡು ಜೊತೆ ಉಪ್ಪುನಾಗ ರಡ್ಡು ಜೊತೆ ಅಡ್ಡಪಲ ದೇರು ಉಪ್ಪು ಮೆಟ್ಲ ಒಂದುಂಡು.
ಐಟ್ಲ ಮೆಟ್ಲ ಒಂದು.
ನೆಕ್ ರಡ್ಡು ಕಣಪಲ ದೀಕ ರಾಯಲಾಂಡು ಕುಟ್ಟಿಗೆ ಮನದಾನಿಗೆ ಪಾರುನಂಚಿನ ಇರುವತ್ತು ಅಂಚ ಅಂತ ಪಂಡ ಅಂಚ ನನ ಕಂಬಳ ಪಂಡ ಎಂಚ ಪಂಡ ಜವಣೇರು ಹೆಚ್ಚಿಗೆ ಬರಡು ಎರು ಕಟ್ಟುನಕುಲು ತಯಾರಂಡ ಯಾವಜಿ ಕಂಬಳ ಆಸಕ್ತಿ ಇತ್ತಿನ ಜವಣೇರ್ಲ ಬರಡು ಅಂತ ಪಂಡ್ದು ಮಾತೆರ್ಲ ಕಂಬಳ ಒಂಜಿ ಎಡ್ಡೆಡ್ ನಮ್ಮ ಕ್ರೀಡೆಯನ್ನು ಒರಿಪಾಗ ಅಂತ ಪನ್ಪುನಂಚಿನ ಪಾತೆರನು ಮಾತೆರೆಗ್ಲ ಈ ನಿಖಲ್ನ WhatsApp Puttur voice of ಪುತ್ತೂರುದ ಮುಖಾಂತರ ಮಾತೆರೆಗ್ಲ ಪನ್ಪುನ ಪಂಡುದು ನಿಕ್ಲೆಗ್ಲ ಎನ್ನೊಂಜಿ ಪರಿಚಯ ಮಲ್ತುಕೊರ್ನಕ್ಲೆಗ್ ಎನ್ನ ಉಡಲಿತ್ತಿನ ಕೆಲವು ಇನ್ನು ಪಿದಾಯಿ ಪಾಡ್ಯಾರು ಐಕೊಂಜಿ ಅವಕಾಶ ಮಲ್ತುಕೊರಿಯಾರು ನಿಕ್ಲೆಗ್ಲ ಎನ್ನ ಧನ್ಯವಾದ.
ಸರಿ ಸರಿ. ಹೌದು. Voice of Puttur. ಮಾತೇರ. ಆವಡ್ ಈತ್ ಪೊರ್ತು ಪಾತೆರ್ದ್ ಈರ್ನ ಕಂಬಳದ ಒಂಜಿ ಹಿಸ್ಟ್ರಿದ ಬಗ್ಗೆ ಎಂಕಲ ವೀಕ್ಷಕರ ತೆರಿಪಾದ್ ಕೊರಿಯರಿಗೆ ಈರೆಗ್ ಎಂಕಲ ಚಾನೆಲ್ ಪರವಾದ್ ವೀಕ್ಷಕರ ಪರವಾದ್ ಮಸ್ತ್ ಧನ್ಯವಾದ.
ಸ್ವಲ್ಪ.
ಸರಿ.